ನರಿಕೊಂಬು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಹರು ನಗರದಿಂದ ತಂದು ಕೊಪ್ಪಳಕೋಡಿ ಎಂಬಲ್ಲಿ ಸಾರ್ವಜನಿಕ ರಸ್ತೆ ಬದಿಗೆ ತಂದು ಹಾಕಿದ್ದಾರೆ ಎಂದು ಆರೋಪಿಸಿ ಸ್ಥಳೀಯರು ಗ್ರಾಮ ಪಂಚಾಯತ್ ವಿರುದ್ಧ ಹರಿಹಾಯ್ದ ಘಟನೆ ನಡೆದಿದ್ದು, ಬಳಿಕ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿ ಶಾಂತಗೊಳಿಸಿದ ಘಟನೆ ನಡೆದಿದೆ. ಬಂಟ್ವಾಳ ಪುರಸಭಾ ವ್ಯಾಪ್ತಿಗೆ ಹತ್ತಿರದಲ್ಲಿರುವ ನರಿಕೊಂಬು ಗ್ರಾಮ ಪಂಚಾಯತ್ಗೆ ಸೇರಿದ ಪಾಣೆಮಂಗಳೂರು ಸಮೀಪದ ನೆಹರು ನಗರ ಎಂಬಲ್ಲಿ ರಾಶಿ ಬಿದ್ದ ಕಸವನ್ನ ಗ್ರಾಮ ಪಂಚಾಯತ್ಗೆ ಸೇರಿದ ಕಸ ವಿಲೇವಾರಿ ವಾಹನದ ಮೂಲಕ ತಂದು ಅದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಪ್ಪಳಕೋಡಿ ಎಂಬಲ್ಲಿ ರಸ್ತೆ ಬದಿಯಲ್ಲಿ ತಂದು ಡಂಪ್ ಮಾಡಲಾಗಿದೆ. ಶಿಶು ಮಂದಿರ ಸಹಿತ ಅನೇಕ ಮನೆಗಳಿರುವ ಪರಿಸರ ಇದಾಗಿತ್ತು. ಇಲ್ಲಿ ಕಸವನ್ನ ತಂದು ಡಂಪ್ ಮಾಡಿ ಹೋಗಿರುವ ವಿರುದ್ಧ ಸಾರ್ವಜನಿಕರು ಹರಿಹಾಯ್ದ ಘಟನೆ ನಡೆದಿದೆ. ಕಸವನ್ನ ಡಂಪ್ ಮಾಡಿ ಹೋಗಿದ್ದಾರೆ ಎಂದು ತಿಳಿದ ತಕ್ಷಣವೇ ಗ್ರಾಮಸ್ಥರು ಸ್ಥಳಕ್ಕೆ ಜಮಾಯಿಸಿದ್ದು, ಸ್ಥಳೀಯ ಪಂಚಾಯತ್ನ ಪಿಡಿಒಗೆ ಫೋನ್ ಮೂಲಕ ವಿಷಯ ತಿಳಿಸಿದ್ದಾರೆ. ಕೂಡಲೇ ಕಸವನ್ನ ವಿಲೇವಾರಿ ಮಾಡಿ ಮತ್ತು ಎಲ್ಲಿಂದ ಕಸವನ್ನ ತರಲಾಗಿದೆಯೋ ಅಲ್ಲಿಯೇ ಕಸವನ್ನ ವಾಪಸ್ಸು ಡಂಪ್ ಮಾಡುವಂತೆ ಒತ್ತಾಯ ಮಾಡಿದ್ದಾರೆ. ಕೊನೆಗೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು ಯಾವುದೇ ಗೊಂದಲವಾಗದಂತೆ ಪರಿಸ್ಥಿತಿ ತಿಳಿಗೊಳಿಸಿದ್ರು ಮತ್ತು ಸಾರ್ವಜನಿಕರ ಒತ್ತಾಯದಂತೆ ಕಸವನ್ನ ಮತ್ತೆ ಅದೇ ಸ್ಥಳಕ್ಕೆ ಡಂಪ್ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಕಡೆಯಿಂದ ಕಸವನ್ನ ತಂದು ಇನ್ನೊಂದು ಕಡೆಗೆ ತಂದು ಹಾಕಿದ್ರೆ ಗ್ರಾಮ ಪಂಚಾಯತ್ನ ಮುಂಭಾಗದಲ್ಲಿ ತಂದು ಹಾಕಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಕ್ಲೀನ್ ಕ್ಲೀನ್ ಉಂಡು ಈತ್ಯ.
ಈ ಅಲ್ಪನೆ ಎನ್ನುವಂಥದ ಅಂಚಾದು ಮೂಲೆ ನಾಯಿ ರೋಡ್ ಅವು ಗುಂಡಿ ಗುಂಡಿ
ಐಕೆ ದೋಸೆ ಮನ್ಪಾಂಡ.
ಅವು ಬಂಡ ಎಂಜ ಮೂಲು ಡ್ಯಾಮ್ ಇದ್ದ ಆಯ್ತಾ ವಯರ್ ಹೋತುಂದಲೆ ಅವು
ಮಣ್ಣು ಪಾಡ್ಯರ ಬುಡ್ನಿ ತಪ್ಪಾಯಿನಿ ಮಣ್ಣು ಪಾಡ್ಯರ.
ಅವ್ರ ಮನೆಗೆ ಕೊಂಡೋದು ನಾವು ಬಿಸಾಡ್ತೀವಿ.
ನಾಲೆಜ್ಜಿ.
ಪೂರ ಬರ.
ಬೊಕ್ಕ ಗೊತ್ತು ಎಂಕ್ಲೆಗ್. ಯಾಕಡೆ ಯಾನ್ ಜೋಕ್ಲ ಟ್ರಿಪ್ ಅದು ಪೋನಾಗ ಎಂಗ್ಲ ಪಂಚಾಯತ್ ಮೆಂಬರ್ ಮೂಲು ಇತ್ತೇರು ಗಾಡಿ ಇಂದುವೆ ಗಾಡಿ ಸ್ವಲ್ಪ ಇತ್ತೇರು ಅಂಕೆಂಡ ದಾದ ಓ ಮುಲ್ಪ ಉದ್ಯೋಗ.